ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ಒಂದು Force Toofan ಒಂದು ಗಾಡಿ ಕಳ್ಸಿಕೊಡ್ತಾರಲ್ಲ?
ಹಾಂ ಸರ್, ಮಾರ್ನಿಂಗ್ ಕಳಿಸ್ದೆ, ಒಂಚೂರು ಇಲ್ಲ ಹೊರಗಡೆ ಇದ್ದೆ.
ಓಕೆ ಓಕೆ ಮಾಡಲ್ ಎಷ್ಟಿದೆ?
ನೋಡಿದೆ, ವಾಟ್ಸಪ್ ನೋಡಿದೆ. ಟೂ ತೌಸಂಡ್ ಫೈವ್ ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
Owner fourth plus.
Documents ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಲೋನ್ ಯಾವುದೂ ಇಲ್ಲ ಸರ್. Cash, full cash.
ಗಾಡಿ ರನ್ನಿಂಗ್ ಎಷ್ಟು ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ಕಂಡೀಷನ್ ಇದೆ ಸರ್, ಗಾಡಿ ಕಂಡೀಷನ್ ಚೆನ್ನಾಗಿದೆ. ಗುಡ್ ಕಂಡೀಷನ್.
ರನ್ನಿಂಗ್ ಅನ್ನ ಗಾಡಿ?
ಹಾಂ, running condition sir, good condition.
ಹ್ಞೂ ಅದರಲ್ಲಿ ಎಷ್ಟು ರನ್ನಿಂಗ್ ಆಗಿದೆ ಅಂತ ಗಾಡಿ?
ರೀಡಿಂಗು ಆಗಿದೆ, ಒನ್ ಎಬೋ ಆಗಿದೆ.
ಹೌದಾ?
ಹ್ಞೂ.
ಟೈರ್ಗಳನ್ನು?
ಟೈರ್ಗಳೆಲ್ಲ ಇದೆ, ಏನು ಏನಾಗಿಲ್ಲ, ಫ್ಲಾಟ್ ಆಗಿಲ್ಲ.
ಇದು ಇಂಟೀರಿಯರ್ ಏನಾರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಟಾಪ್ ಟಾಪ್ ರೆಡಿ ಮಾಡ್ಸಿದ್ವಿ, ಮೇಲ್ಗಡೆ ಎಲ್ಲ ಟಾಪ್ ಎಲ್ಲ ರೆಡಿ ಮಾಡ್ಸಿದ್ವಿ.
ಮ್ಯೂಸಿಕ್ ಪ್ಲೇಯರ್ ಹೋಯ್ತೀರ ಒಳಗಡೆ ಇಲ್ವಾ ಲೈಟಿಂಗ್ಸ್?
ಹಾಂ ಹಾಂ, ಅದ್ರ ಅದೆಲ್ಲ ಏನಿಲ್ಲ ಸರ್, ನಾರ್ಮಲ್ ಆಗೇ ಇದಿದೆ.
ಅದೆಲ್ಲ ಇಲ್ಲ.
ಹಾಂ.
ಓಕೆ ಓಕೆ ಎಷ್ಟು ಸೀಟರ್ ಅಣ್ಣ ವೆಹಿಕಲ್ ಇದು?
ಸಿಕ್ಸ್ಟೀನ್.
ಸಿಕ್ಸ್ಟೀನ್ ಸೀಟರಾ?
ಹಾಂ, ಸಿಕ್ಸ್ಟೀನ್ ಸೀಟರು.
ಮೈಲೇಜ್ ಎಷ್ಟು ಬರ್ತಿದೆ ಅದು?
ಮೈಲೇಜ್ ಬರುತ್ತೆ ಒಂದು ಫೋರ್ಸ್ ನನ್ನ ಅಷ್ಟೇ, ನಮಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಮೈಲೇಜ್ ಬಗ್ಗೆ.
ಹೌದಾ?
ಹಾಂ ಹಾಂ.
ಇದು ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಮೈಸೂರಲ್ಲೇ.
ಮೈಸೂರಲ್ಲಿ ಇದೆಯಾ?
ಮೈಸೂರಲ್ಲಿ ಜ್ಯೋತಿನಗರ police quarters.
Mysuru Jyothi Nagar police quarters.
ಹೌದು, ಹಾಂ, ಪೊಲೀಸ್ ಕ್ವಾರ್ಟರ್ಸ್ Jyothinagar.
Okay okay
ನೀವು ಒಂಚೂರು ಮ- ಅದೇ ಟೂ ಲ್ಯಾಕ್ ಫಿಫ್ಟಿ ಫೈವ್.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ? ಹಾಂ.
ಅವ್ನು ಬಂದರೆ ಬಂದು ಗಾಡಿ ನೋಡ್ಬಿಟ್ಟು ಇದು ಮಾಡಿದ್ರೆ ಒಂದು ಸ್ವಲ್ಪ ನೆಗೋಷಿಯಬಲ್ ಮಾಡ್ಬೋದು.
ನೆಗೋಷಿಯಬಲ್ ಮಾಡ್ತೀರಾ? ಎರಡು ಐವತ್ತೈದು ಹೇಳ್ತಿದ್ದೀರಾ?
ಹಾಂ, ಎರಡು ಐವತ್ತೈದು.
ಎರಡು ಲಕ್ಷದ ಐವತ್ತೈದು.
ಬಂದು ಗಾಡಿ ನೋಡಿದ್ರೆ ಏನಿದೆ ಇನ್ನೊಂಚೂರು ಕಮ್ಮಿ ಮಾಡ್ಬಿಟ್ಟು ಮಾಡ್ಬೋದು.
ಹ್ಞೂ ಓಕೆ ಓಕೆ ಮೈಸೂರು ಮೈಸೂರೆಲ್ಲ ಗಾಡಿ ಇರೋದು?
ಹೌದು sir, Mysuru.
Mysuru. Okay, ಮಾಡಲ್ ಎಷ್ಟು ಅಂದ್ರೆ?
Sir, two thousand five.
Two thousand five model. Ownership ಎಷ್ಟು ಅಂದರೆ?
ಹೌದು ಸರ್, Fourth plus.
Four four owner ಆಗಿದ್ದಾರೆ.
ಹಾಂ.
ಎರಡು ಐವತ್ತೈದು ನೆಗೋಷಿಯಬಲ್.
ಎರಡು ಐವತ್ತೈದು. ಇನ್ನೊಂದು ಬಂದು ನೋಡಿ, ಗಾಡಿ ನೋಡ್ಬಿಟ್ಟು ಓಕೆ ಮಾಡಿದ್ರೆ.
ಹೇಳ್ಬಿಡಿ ಒಂದು ಫೈನಲ್ ಒಂದು ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಬಂದರೆ ಇನ್ನೊಂದು ಹತ್ತು ಹದಿನೈದು ಕಮ್ಮಿ ಮಾಡೋಣ ಬೇಕಾದ್ರೆ.
ಒಂದು ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ? ಹ್ಞೂ ಓಕೆ ಓಕೆ ಕಳಿಸ್ಕೊಡ್ತೀವಿ.
ಹಾಂ, ಹತ್ತು ಹದಿನೈದು ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಕೊಡಪ್ಪ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ ಸರ್. ಖಂಡಿತ ಖಂಡಿತ.
Thank you.
ಹೇಳ್ಬಿಟ್ಟೆ ಕಳಿಸಿ. ನಿಮ್ಮ ಕಡೆ ನಿಮ್ದು ನಮ್ಮ ಕಡೆಯಿಂದ ಹೋದ್ರೆ ಮಾತ್ರ ನಿಮಗೆ ಈ ಥರ ಕಮ್ಮಿ ಸಿಗುತ್ತೆ ಅಂದ್ಬಿಟ್ಟು ಹೇಳಿ.
Okay thank you.
Okay okay sir, ಖಂಡಿತ.